ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Nandini Gowda Malnad. ಇವತ್ತು ಒಂದು ಸಾಂಗ್ ಜೊತೆ ಬಂದಿದ್ದೀನಿ, ಹಾಗೆ ವಿಡಿಯೋ ಜೊತೆ ಕೂಡ ಬಂದಿದ್ದೀನಿ. ವಿಡಿಯೋನ ನೋಡ್ತಾ ನನ್ನ ಸಾಂಗ್ನ ಪೂರ್ತಿಯಾಗಿ ಕೇಳಿ. ಹಾಗೆ ಇವಾಗಲೇ ಸಬ್ಸ್ಕ್ರೈಬರ್ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಾಂಗ್ ತುಂಬಾ ಚೆನ್ನಾಗಿದೆ. ಶ್ರೀ ಮುರಳಿ ಇದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಸಾಂಗು, ಕೇಳೋದಕ್ಕೂ ಏನೋ ಒಂಥರ ಚೆನ್ನಾಗಿದೆ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಇದನ್ನು ಸೆಲೆಕ್ಟ್ ಮಾಡಿಕೊಂಡೆ. ನೀವು ಎಲ್ಲ ಕೇಳಿ, ಏನಾದರೂ ತಪ್ಪಿದರೆ ದಯವಿಟ್ಟು ಒಂದು ಕ್ಷಮೆ ಇರಲಿ ಅಂತ ಹೇಳ್ತಾ ಇವತ್ತಿನ ಸಾಂಗ್ನ ಶುರು ಮಾಡ್ತಾ ಇದ್ದೀನಿ. ಈ ಹಿಂದಿನ ಸಾಂಗ್ಗಳಿಗೆ ಹೇಗೆ ಎಲ್ಲರೂ ಸಪೋರ್ಟ್ ಮಾಡಿದ್ದೀರಾ, ಅದೇ ರೀತಿ ಈ ಸಾಂಗು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಾಂಗ್ನ ಕೇಳೋಣ ಬನ್ನಿ. ಹೇಗೆ ಹಾಡ್ತೀನಿ ಅಂತ ಕೇಳಿ. ಮೊದ ಮೊದಲ ಮಾತು ಚಂದ ಕನವರಿಸೋ ಪ್ರೀತಿಗೆ, ಮೊದ ಮೊದಲ ಮೌನ ಚಂದ ಚಟಪಟಿಸೋ ಪ್ರೇಮಿಗೆ, ಒಪ್ಪಿಗೆ ಕೇಳದೆ ಪ್ರೀತಿಯೂ ಬಂದಿದೆ, ಸಮ್ಮತಿ ನೀಡದೆ ನನ್ನೆದೆ ಕಾಡಿದೆ, ಸದ್ದನು ಮಾಡುವ ಮನಸ್ಸಿನ ಉತ್ಸವ, ಹೇಳಲು ಆಗದ ಒಂಥರ ಅನುಭವ. ಮೊದ ಮೊದಲ ಮಾತು ಚಂದ ಕನವರಿಸೋ ಪ್ರೀತಿಗೆ, ಮೊದ ಮೊದಲ ಮೌನ ಚಂದ ಚಟಪಟಿಸೋ ಪ್ರೇಮಿಗೆ, ಉತ್ತರ ದಕ್ಷಿಣ ಎಲ್ಲವೂ ಮರೆತೆನ, ಪ್ರೀತಿಯೂ ಹುಟ್ಟುವ ಸೂಚನೆ ಹೀಗೆನ, ಒಮ್ಮೆ ಹಾಗೆ ಒಮ್ಮೆ ಹೀಗೆ ಏನಿದೇನೋ ಆಗಿದೆ, ಆಗೋದೆಲ್ಲ ಆಗುವಾಗ ಏನು ಗೊತ್ತೇ ಆಗದೆ, ಹೇಳದೆ ಕೇಳದೆ ಪ್ರೀತಿಯೂ ಮೂಡಿದೆ. ಮೊದ ಮೊದಲ ಮಾತು ಚಂದ ಕನವರಿಸೋ ಪ್ರೀತಿಗೆ, ಮೊದ ಮೊದಲ ಮೌನ ಚಂದ ಚಟಪಟಿಸೋ ಪ್ರೇಮಿಗೆ, ಒಪ್ಪಿಗೆ ಕೇಳದೆ ಪ್ರೀತಿಯೂ ಬಂದಿದೆ, ಸಮ್ಮತಿ ನೀಡದೆ ನನ್ನದೇ ಕಾಡಿದೆ, ಸದ್ದನು ಮಾಡುವ ಮನಸ್ಸಿನ ಉತ್ಸವ, ಹೇಳಲು ಆಗದ ಒಂಥರ ಅನುಭವ.
ನನ್ನದೇ ಗೂಡಲಿ ನಿನ್ನದೇ ಚಿಲಿಪಿಲಿ, ನಿನ್ನದೇ ನೆನಪಲಿ ನಂದೇನಾ ಗಲಿಬಿಲಿ, ಹೊತ್ತು ಗೊತ್ತು ಇಲ್ಲದೆ ಏನೇ ಏಕೆ ಹೀಗೆ ಕಾಡುವೆ, ಸುತ್ತಮುತ್ತ ನೋಡುವಾಗ ಎಲ್ಲ ನೀನೇ ಕಾಣುವೆ, ಹೇಳಲು ಕೇಳಲು ಪ್ರೀತಿಯೂ ಕಾಣದು. ಮೊದ ಮೊದಲ ಮಾತು ಚಂದ ಕನವರಿಸೋ ಪ್ರೀತಿಗೆ, ಮೊದ ಮೊದಲ ಮೌನ ಚಂದ ಚಟಪಟಿಸೋ ಪ್ರೇಮಿಗೆ, ಒಪ್ಪಿಗೆ ಕೇಳದೆ ಪ್ರೀತಿಯೂ ಬಂದಿದೆ, ಸಮ್ಮತಿ ನೀಡದೆ ನನ್ನದೇ ಕಾಡಿದೆ, ಸದ್ದನು ಮಾಡುವ ಮನಸ್ಸಿನ ಉತ್ಸವ, ಕೇಳಲು ಆಗದ ಒಂಥರ ಅನುಭವ. ಮೊದ ಮೊದಲ ಮಾತು ಚಂದ ಕನವರಿಸೋ ಪ್ರೀತಿಗೆ, ಮೊದ ಮೊದಲ ಮೌನ ಚಂದ ಚಟಪಟಿಸೋ ಪ್ರೇಮಿಗೆ. ಲಲಲಾಲಾ ಲಾಲಲಾಲ ಲಲಲಾಲಾ ಲಾಲಲಾ ಲಲಲಾಲಾ ಲಾಲಲಾಲ ನನನಾನಾ. Thank you. ಈ ಸಾಂಗ್ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಹಾಗೆ ಏನಾದರೂ ತಪ್ಪಿದರೆ ದಯವಿಟ್ಟು ಒಂದು ಕ್ಷಮೆ ಇರಲಿ. ವಿಡಿಯೋ ನೋಡಿದ್ದಕ್ಕೆ thank you so much ಹೇಳ್ತಾ ಇವತ್ತಿನ ಸಾಂಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಹೇಳ್ತಾ ಬಾಯ್.